ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ನಮ್ಯನ ಕ್ಲೀನಿಂಗ್ ಆಗ್ತಾ ಉಂಟು. ಶಾಲೆಗೆ ರಜೆ ಸಿಕ್ಕಿದೆ, ಹಾಗೆ ಕಿಟಕಿಯನ್ನೆಲ್ಲ ಒರೆಸ್ತಾ ಇದ್ದಾಳೆ. ಮಳೆ ಕೂಡ ಬರ್ತಾ ಉಂಟು. ಹಾಗೆ ಚಂದ ಮಾಡಿ ಕ್ಲೀನ್ ಮಾಡು ಗ್ಲಾಸು. ಮತ್ತು ಸಂಬಳ ಮತ್ತೆ ಕೊಡ್ತೇನೆ ಸಂಜೆ, ಆಯಿತಾ? ಸಂಬಳ ಸಂಜೆ ಉಂಟು ಸಂಬಳ. ಪಾರ್ಟಿ ಮಾಡುವ ಸಂಜೆ ನಮ್ಯನಿಗೆ. ಪದಾರ್ಥ ಎಂತ ಮಾಡುದಾ? ತಬರೆ ಮಾಡುವವ? ತಜಂಕ್ ತಬರೆ ಸೊಪ್ಪು ಮತ್ತು ಮಾವಿನ ಹಣ್ಣು ಉಂಟು ತಂದದ್ದು, ಅದನ್ನು ಮಾಡುವ, ಆಯಿತಾ? ಮತ್ತೆ ಎಂತ ಮಾಡೋದು? ಹೋಗ್ಲಿಕ್ಕೆ ಆಗೋದಿಲ್ಲ ಈ ಮಳೆಗೆ ಎಲ್ಲಿಗೂ. ಶಾಲೆಗೆ ರಜೆ ಕೊಟ್ಟಿದ್ದಾರೆ ನಮ್ಮನಿಗೆ. ನಾಳೆ ಸ್ಯಾಟರ್ಡೆ ಉಂಟಾ ಇಲ್ವಾ ಅಂತೇಳಿ ಅಲ್ಲ? ಅವನಿಗೆ ಇನ್ನು ಸೋಮವಾರ ನಿಯಾಂಶನಿಗೆ. ಇವಳಿಗೆ ಇವತ್ತು ಸಿಕ್ಕಿದೆ, ಇವಳಿಗೆ ರಾತ್ರಿ ಗೊತ್ತಾಗೋದು, ಮತ್ತೆ ಸಂಜೆ ಮೆಸೇಜ್ ಬರೋದು. ನೋಡುವ, ನಾಳೆ ಸಿಕ್ಕರೆ ಮತ್ತೆ ಅಲ್ಲಿ ಎರಡು ಬೇರೆ ಕಂಡಿ ಎಲ್ಲ ಉಂಟು, ಅದನ್ನು ಒರೆಸ್ಲಿಕ್ಕೆ. ಇವತ್ತು ಫ್ರಂಟ್ ಫುಲ್ ಸಿಟ್ ಔಟು, ಅದರ ಟೈಲ್ಸು, ನೆಲ ಒರೆಸ್ಬೇಡ, ಬಾಕಿ ಎಲ್ಲ ಒರೆಸು. ಮತ್ತೆ ಇದುಂಟು, ನಿಯೇಶನ ಬಟ್ಟೆ ಉಂಟು, ತುಂಬ ಚಂಡಿ ಮಾಡಿ ಹಾಕಿದ್ದಾನೆ ನನ್ನ ಮಗ. ನಿನ್ನೆ ಒಂದು ಮೂರು ಸೆಟ್ಟು ಚಡ್ಡಿ ಅಂಗಿ ಚಂಡಿ ಮಾಡಿ ಹಾಕಿದ್ದಾನೆ. ಅದು ತೊಳಿಬೇಕಾಯ್ತಾ? ನಿನ್ನದು ಮತ್ತು ನಿಯಂಶನ ಬಟ್ಟೆ ತೊಳಿಬೇಕು ನೀನು. ಮಳೆ ನಿಲ್ಲಿ, ಮತ್ತೆ ತೊಳೆದರೆ ಸಾಕು. ಹಾಗೆ ಕ್ಲೀನ್ ಮಾಡಬೇಕು. ಹುಡುಗಿಯರುಂಟಲ್ಲ, ಮನೆ ಕೆಲಸ ಮಾಡಬೇಕು ಎಲ್ಲ. ನಾವೆಲ್ಲ ಎಷ್ಟು ಕೆಲಸ ಮಾಡ್ತಾ ಇದ್ವಿ ಸಣ್ಣದಿರುವಾಗ. ಎಲ್ಲಿಂದ ನೀರು ತರುದಾಯ್ತಾ, ಗೊತ್ತುಂಟಾ? ಎಲ್ಲಿಂದ ನೀರು ಹೊತ್ತುಕೊಂಡು ಬರ್ತಾ ಇದ್ದದ್ದು? ಒಂದು ಕೆಳಗೆ ಒಂದು ಮನೆ ಉಂಟು, ಅಲ್ಲಿಂದ ನೀರು ತರ್ತಾ ಇದ್ದದ್ದು. ಇವರಿಗೆ ಅದೆಲ್ಲ ಟೆನ್ಷನ್ ಇಲ್ಲ ನಿಮಗೆ. ನೀರು ಈಗ ಅದರ ತೊಂದರೆ ಏನಿಲ್ಲ. ನಮಗೆಲ್ಲ ನೀರು ತರಬೇಕು, ಮತ್ತು ಪಾತ್ರೆ ತೊಳಿಬೇಕು, ಎಷ್ಟು ಕೆಲಸ. ಹೇಳೋದು ಒಳಗೆ ಹೋಗ್ತಾಳೆ, ಕೇಳಲಿಕ್ಕೆ ಆಗೋದಿಲ್ಲ ಅವಳಿಗೆ ಅದನ್ನೆಲ್ಲ ಅಲ್ಲ. ನಮ್ಮಷ್ಟು ಕಷ್ಟ ಏನಿಲ್ಲ ಇವಾಗಿನ ಮಕ್ಕಳಿಗೆ. ಇವ ಬಂದ, ಕೆಳಗಿನ ಮನೆಗೆ ಹೋಗಿದ್ದ. ನೀ ಇನ್ನು ಚಡ್ಡಿ ಚಂಡಿ ಹಾಕಿ ಉಂಡಲ್ಲೇ? ಇನ್ನು ನಿನಗೆ ಏನು ಚಡ್ಡಿ ಇಲ್ಲ ಇಡೋನಿ, ಏನಿಲ್ಲ ನಿನಗೆ ಚಡ್ಡಿ ಇಡೋನಿ, ಎಲ್ಲ ತೀರ್ನು ಚಡ್ಡಿ. ಆ ಇನ್ನು ಚಂಡಿ ಹಾಕಿಂಗಿಲ್ಲ ಅಂತ ಅದು ನಾನು ಗೊತ್ತಾಯಲ್ಲೇ. ಹಾಂ, പിന്നെ എൻ്റെ ಚೂಡಿದಾರ್ ಉಂಡು, ನಮ್ಮ എൻ്റെ ಬನಿಯನ್ ಉಂಡು, ಅದೆಲ್ಲ ಇಟ್ಟಂಗಾಯಿ. ಓಕೆ. ಹಾಂ, ಕೇಟಾ? ಚೆಲ್ಲಿದು ಕೇಟಾ? ಹಾಂ, ಎಂದು ಎಂದು ಕೇಟು, ಎಂದು ಕೇಟು ಚೆಲ್ಲಿ, ಎಂದು ಕೇಟದು ಚೆಲ್ಲಿಲ್ಲ, ಬೇಗ ಚೆಲ್ಲಿ. ಎಂದು ಕೇಟು ನಿನಗೆ? എൻ്റെ ನೈಟಿ ಯಾವ? ಹಾಂ, ನೈಟಿ ಯಾವ ಎಂಡದು ಅವ?
ಆವಲ್ಲ ಹಂಗನ ಹಾಕೋನಿ ಮೀನಿನೆಲ್ಲ ಎಂತ ಹಿಂಗನ ಮೀನಿ ಕೊಡ್ನಿಟ್ಟೇನು ಕೊಲ್ಲುನದು? ചെറിയ ಮೀನು ಒಕ್ಕು ಐನ ಅಂಗನ ಇದಾಕದ ನೀನು ನಂಬಲ್ಲ ಅನ್ನದ ಚಂಡಿ ಅಂದ ಬಯಕ ನೀ ನೋಕುಲ ಡ್ರೆಸ್ ಏನಿಲ್ಲ ಏನಿ ಅಮ್ಮಂಡೆ ನೈಟಿ ನಮ್ಮೆಂಡೆ ಇದು ಪ್ಯಾಂಟ್ ಬನಿಯನ್ ಅದುವೇ. ಇನ್ನು ಅಜ್ಜಂಡೆ ಕಂಬೈ ಉಂಡು, ಅದು ಉಡ್ತಂಗಾಯಿ ಅವ <laughs> ಅಜ್ಜಂಡೆ ಮುಂಡುಂಡು ಅವ ಅವಲೆ ಕೇಕ್ ಅವ ಅಜ್ಜಂಡೆಲ್ಲರಿ ಒರಿ ಮುಂಡು ತರುವಾನು. ಶೀ ನೀವು ಆಡುಂಡ ಯಾರು ಇತ್ರ ನೇರ ವಾಡ ಮೀನು ಹುಡುಕಿಚೊಂಡ പിന്നെ ആരുണ്ടു? പിന്നെ ബാതിലെടുത്തിട്ടുണ്ടാ? ബാതിലെടുത്തിട്ടുണ്ടാ? ದೊಡ್ಡಮ್ಮ ಉಂಡಾ? പിന്നെ യോ ഉടനെ ചെരുപ്പിടാത്ത പായിന്ന്. ದೊಡ್ಡಪ್ಪನ ಮನೆ ನಿಯಾಂಶನದ್ದು. ಅಲ್ಲಿ ಹೋಗಿ ಟಿವಿ ನೋಡಿ ಬಾಗಿಲೆಲ್ಲ ತೆಗೆದು ಬಂದಿದ್ದಾನೆ ಈಗ. ಎಂತನ ಇದು ಕುರ್ಸೆಲ್ಲ വെച്ചിട്ട് ಚಂದ ಆಗ್ತದೆ ಈ ಸಲ ಮನೆ. ಇನ್ನು ಪದಾರ್ಥ ಮಾಡುವ. ಇವತ್ತು ರೇಷನ್ ಅಕ್ಕಿ ಮಾಡಬೇಕು. ನಮ್ಮನಿಗೆ ಅದು ಇಷ್ಟ, ಹಾಗೆ ರೇಷನ್ ಅನ್ನ ಮಾಡಲಿಕ್ಕೆ ಹೇಳಿದ್ದಾಳೆ. ನೋಡಿ ಮಾವಿನ ಹಣ್ಣು ತಿನ್ನಲಿಕ್ಕೆ ಮನಸ್ಸು ಬರ್ತಾ ಇಲ್ಲ, ಚಂದ ಉಂಟು ಇದು ನೋಡಲಿಕ್ಕೆ, ಒಳ್ಳೆ ಮಾವಿನ ಹಣ್ಣು. ಪದಾರ್ಥ ಮಾಡಬೇಕು ಈಗ ಇದನ್ನು. ಎಲ್ಲ ಮಾಡೋದಿಲ್ಲ, ಒಂದು ನಾಲ್ಕೈದು ಮಾಡಬೇಕು ನೋಡುವ. 4 8 9 ಉಂಟು. 9ಲ್ಲಿ ತಿನ್ನಲಿಕ್ಕೆ ಬೇಕಾ ಅಂತ ಕೇಳಬೇಕು ಮಕ್ಕಳಿಗೆ. ಬಾಕಿ ಎಲ್ಲ ಪದಾರ್ಥ ಮಾಡುವ, ತಿನ್ನದಿದ್ದರೆ ಎಲ್ಲವನ್ನು ಪದಾರ್ಥ ಮಾಡುವ. ಈಗ ಅನ್ನ ಇಡುವ. ರೇಷನ್ ಅಕ್ಕಿ ಒಳ್ಳೆ ಆಗ್ತದೆ. ರೇಷನ್ ಅಕ್ಕಿ ಸಾರೆಲ್ಲ ಮಾಡಬೇಕು, ಸಾರಿಗೆ ಒಳ್ಳೆ ಆಗ್ತದೆ ಊಟ ಮಾಡಲಿಕ್ಕೆ. ಈಗ ತೊಳೆದು ಇದನ್ನು ಕುದಿಲಿಕ್ಕಿಡುವ.
ರಮ್ಯಾ, ಮಾವಿನ ಪದಾರ್ಥಕ್ಕೆ ಮೆಣಸು ಇದು, ಇದರ ತೊಟ್ಟು ತೆಗೆಯುವ, ಮತ್ತು ಹುರಿಲಿಕ್ಕೆಲ್ಲ ಉಂಟು. ಇವತ್ತು ಮೆಣಸಲ್ಲಿ ಇಡುವ ಅಂತೇಳಿ, ಪುಳಿ ಮುಂಚಿ ಹೇಳ್ತಾರಲ್ಲ, ಪುಳಿ ಮುಂಚಿ ಥರ ಮಾಡುವ ಮಾವಿನ ಹಣ್ಣನ್ನು. ನಮ್ಯ ಬಟ್ಟೆ ತೊಳಿತಿದ್ದಾಳೆ ತಮ್ಮನದ್ದು. ತಮ್ಮ ಇಡೀ ಚಂಡಿ ಮಾಡಿಟ್ಟಿದ್ದಾನೆ, ಕೋಪ ಬರ್ತದೆ ಅವಳಿಗೆ. ಮತ್ತೆಂತ ಮಾಡೋದು? ಸಾಬೂನ ಇಂಡ ಅಡಿಲೆ ಬಯ್ಯವ ಬಡ್ಕಾನಿಲ್ಲ ಹಂಗ. ನಿಂದೆದುಂಡ ಡ್ರೆಸ್ ಇಲ್ಲೇ ಇನ್ನಲ್ಲಿಟ್ಟದು ಅವಡು ಬನ್ನಿ ಅನ್ನೊಂದು ಕಂಡ ಬಲ್ಲ ಇನ್ನ ಬಾತ್ರೂಮಲ್ಲಿ. ನಿನ್ನದನ್ನು ಮತ್ತು ಅವನದ್ದು ತೊಳೆದ್ರೆ ಸಾಕು. ಮತ್ತೆ ಡ್ರೈ ಮಾಡಾಯ್ತಾ ಒಳಗೆ. ಅದೆಲ್ಲ ವಾಷಿಂಗ್ ಮಿಷನ್ಗೆ ಹಾಕ್ಲಿಕ್ಕೆ ಆಗೋದಿಲ್ಲ ಅವನದ್ದು. ಹಾಕಿದರೆ ವಾಷಿಂಗ್ ಮಿಷನ್ ಹಾಳಾಗ್ಬೋದು. ಅಷ್ಟು ಮಣ್ಣು ಮಾಡ್ತಾನೆ ಅವನದರಲ್ಲಿ, ಅಂದರೆ ಕೆಸರೆಲ್ಲ ರಟ್ಟಿರ್ತದಲ್ಲ ಹಾಗೆ. ಈಗ ಇಬ್ಬರದ್ದು ತೊಳಿಲಿಕ್ಕೆ ಹೇಳಿದ್ದ ಅವಳ ಹತ್ರ. ಅದು ನಿನ್ನೆ ತೊಳಿಲಿಲ್ಲ, ಹಾಗೆ ಜಾಸ್ತಿ ಆಗಿದೆ ಬಟ್ಟೆ. ಇಲ್ಲಿ ಒಂದು 10 ಬ್ಯಾಡಿಗೆ ಮೆಣಸು ಹಾಕುವ, 10, ಒಂದು 12 ಇರಲಿ. ಹಾಗೆ ಒಂದು ಅರ್ಧ ಅರಶಿನ ಪುಡಿ ಕೂಡ ಹಾಕಿದೆ. ಹಾಗೆ ನೋಡಿ, ಸ್ವಲ್ಪ ಕೊತ್ತಂಬರಿ, ಒಂದು ಒಂದು ಸ್ಪೂನು ಸಾಕು. ಇವಾಗ ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕಿ ಗ್ರೈಂಡ್ ಮಾಡುವ. ಇಷ್ಟೇ ಸಾಕು. ನೋಡಿ, ಮಸಾಲೆ ಗ್ರೈಂಡ್ ಮಾಡಿ ಆಗಿದೆ. ಈಗ ಅನ್ನ ಬೆಂದಿದೆ ನೋಡಿ. ಇವಾಗ ಜಾಸ್ತಿ ಬಂದರೆ ಮತ್ತೆ ಅದು ಮುದ್ದೆ ಥರ ಆಗ್ತದೆ. ಸಾಕು, ಇನ್ನು ಇದನ್ನು ಸೋಸುವ.
ಇವಾಗ ಈ ಮಾವಿನಕಾಯಿದುಂಟಲ್ಲ, ಸಿಪ್ಪೆಯನ್ನೆಲ್ಲ ತೆಗಿತೇನೆ ನಾನು. ಯಾಕೆಂದರೆ ಸಿಪ್ಪೆ ಇದು ಕಹಿ ಉಂಟು, ಅಂದರೆ ಪದಾರ್ಥ ಕೂಡ ಕಹಿ ಆಗ್ಬೋದು ಅಂತೇಳಿ. ಅದಕ್ಕೆ ಇವಾಗ ಇದನ್ನು ಸಿಪ್ಪೆಯನ್ನು ತೆಗೆಯುವ, ಕ್ಲೀನ್ ಮಾಡುವ ಫಸ್ಟಿಗೆ. ಈಗ ಸಿಪ್ಪೆಲ್ಲ ತೆಗೆದಾಯಿತು. ಇಲ್ಲಿ ಮೂರು ಮಾವಿನ ಹಣ್ಣನ್ನು ಇಟ್ಟಿದ್ದೇನೆ, ತಿನ್ನಲಿಕ್ಕೆ ಆಗ್ಬೋದು ಅಂತೇಳಿ. ಹಾಗೆ ಆರು ಮಾವಿನ ಹಣ್ಣಿನದ್ದು ಪದಾರ್ಥ ಮಾಡುವ. ಮಾವಿನ ಹಣ್ಣಿನ ಪುಳಿಮುಂಚಿ ಅಂತ ಉಂಟಲ್ಲ, ತುಂಬ ಟೇಸ್ಟಿಯಾಗಿ ಬಂದಿದೆ ನೋಡಿ. ನಾನು ಗ್ರೇವಿ ಸ್ವಲ್ಪ ತೆಳು ಮಾಡಿದ್ದೇನೆ. ಇವಾಗ ನೋಡಿ, ಅನ್ನ ಬಡಿಸ್ತಾ ಇದ್ದೇನೆ. ಪದಾರ್ಥ ಅಂತ ಉಂಟಲ್ಲ, ಯಾವ ರೀತಿ ಬಂದಿದೆ ಅಂದರೆ ನಿಮಗೆ ನೋಡುವಾಗಲೇ ಗೊತ್ತಾಗ್ಬೋದು. ರೇಷನ್ ಅಕ್ಕಿ ಅಲ್ಲ, ಹಾಗೆ ನಗು ನಗು, ತುಂಬ ನಗು ಉಂಟು ಅಲ್ಲ. ಒಳ್ಳೆ ರೇಷನ್ ಅಕ್ಕಿಯ ಅನ್ನ, ಹಾಗೇನಿಲ್ಲಿ ಮಾವಿನ ಪುಳಿಮುಂಚಿ. ಇವಾಗ ನಾನು ಕೂಡ ಊಟ ಮಾಡೋದು. ನಾನು ಎರಡು ಮಾವಿನ ಹಣ್ಣು ತಗೊಂಡಿದ್ದೇನೆ, ನನ್ನ ಫೇವ್ರೆಟ್. ಹಾಗೆ ಆಹ್, ಬಾಯಲ್ಲಿ ನೀರು ಬರ್ತಾ ಉಂಟು ಇವಾಗ. ಓಕೆ, ಊಟ ಮಾಡುವ. ಹೇಗಾಗಿದೆ ಪದಾರ್ಥ? ಸೂಪರ್ ಉಂಟಾ? ಸೂಪರ್ ಉಂಟಂತೆ. ಹಾಂ. ಬಿಸಿ ಉಂಟು, ಬಿಸಿ. ನಮ್ಯಾ, ಅಂಡಿಗೆ ಬೈಗಾಟ.
ಎಂತಮ್ಮ?
ಹಾಗೆ ಊಟ ಎಲ್ಲ ಮಾಡಿ ಆಯಿತು. ಆಮೇಲೆ ನೋಡಿ, ಟಿವಿಯಲ್ಲಿ ಒಳ್ಳೆ ಫಿಲ್ಮ್ ಆಗ್ತಾ ಇತ್ತು. ಅದನ್ನಿವಾಗ ಸ್ವಲ್ಪ ಹೊತ್ತು ನಾವು ನೋಡ್ತಾ ಇದ್ವಿ. ಅಂದರೆ ಮಗಳಿಗೆ ಟಿವಿ ಫಿಲ್ಮ್ ನೋಡು ಅಂದರೆ ತುಂಬಾ ಇಷ್ಟ. ಈ ಥರದ್ದೆಲ್ಲ ಫಿಲ್ಮ್ ಬಂದರೆ ಜಾಸ್ತಿ ನೋಡ್ತಾಳೆ. ಇದು ಯಾವ ಫಿಲ್ಮು ಅಂತೇಳಿ ಗೊತ್ತಿದ್ದವರು ಕಮೆಂಟ್ ಮಾಡಿ ಆಯಿತಾ. ನೋಡುವ ಯಾರಿಗೆ ಗೊತ್ತಿರ್ತದೆ ಅಂತ ಹೇಳಿ.
ಹಾಗೆ ಇವಾಗ ಗಂಟೆ ಆಗಿದೆ 5. ಇವಾಗ ನಾವು ಉಪ್ಪಳ ಸಿಟಿಗೆ ಹೋಗಲಿಕ್ಕೆ ಹೊರಟಿದ್ದೇವೆ, ಮಕ್ಕಳು ಮತ್ತು ನಾನು. ಹಾಗೆ ನಾನು ಒಂದು ಮೀಶೋದಿಂದ ಆರ್ಡ್ರ್ ಮಾಡಿದ್ದೆ ನೋಡಿ, ಡ್ರೆಸ್ ಇಡುವಂಥದ್ದು. ಇದನ್ನು ರಿಟರ್ನ್ ಮಾಡಬೇಕು ಅಂತ ಎನಿಸುವುದು ನಾನು, ಯಾಕಂದರೆ ಇದು ರೇಟ್ ಸ್ವಲ್ಪ ಜಾಸ್ತಿ ಆಯಿತು ಇದಕ್ಕೆ. ನಾನು ಒಂದು 3 ಪೀಸ್ ಏನೋ ಬರ್ತದೆ ಅಂತ ಎಣಿಸಿದೆ, ಇದು ಒಂದೇ ಪೀಸ್ ಬಂದಿದೆ. 350 ರೂಪಾಯಿ ಅಂತೆ, ಜಾಸ್ತಿ ಆಯಿತು ಅಂತ ಆಗ್ತದೆ ನನಗೆ. ಮಾತ್ರ ಇದು ಐಟಮ್ ಉಂಟಲ್ಲ, ಒಳ್ಳೆ ಉಂಟು. ಇದು ಡ್ರೆಸ್ ಇಡುವುದು, ನಾವು ಡ್ರೆಸ್ಸನ್ನೆಲ್ಲ ನೀಟಾಗಿ ಇದರಲ್ಲಿ ಜೋಡಿಸಿ ಕಬಟಲ್ಲಿ ಇದೇ ರೀತಿ ಇಡಲಿಕ್ಕೆ. ಆದರೆ ನನಗೆ ಉಂಟಲ್ಲ, ಇದು 350 ರೇಟ್ ಜಾಸ್ತಿ ಆಯಿತು ಅಂತಲೇ ಆಗ್ತದೆ. ನೋಡಬೇಕು ರಿಟರ್ನ್ ಮಾಡೋದಾ ಬೇಡವಾ ಅಂತೇಳಿ. ನೋಡಿ, ಇದು ಕ್ವಾಲಿಟಿ ಎಲ್ಲ ಒಳ್ಳೆ ಉಂಟು, ಮತ್ತು ಇದರಲ್ಲಿ ಜಾಗ ಕೂಡ ಹಾಗೆ ಜಾಸ್ತಿ ಉಂಟು. ಆದರೆ ಕೂಡ ಅದರಲ್ಲಿ 3 ಅಂತೇಳಿ ತೋರಿಸಿದರು, ಹಾಗೆ ನಾನು ಆರ್ಡ್ರ್ ಮಾಡಿದ್ದು. ಹಾಗೆ ಇದು ಒಂದು ಬಂದಿದೆ 350ಕ್ಕೆ. ನನಗೆ ಇದು ಜಾಸ್ತಿ ಅಂತ ಆಗ್ತದೆ ಒಂದಕ್ಕೆ ಹಣ. ಏನು ನೀವು ಕಮೆಂಟ್ ಮಾಡಿ ಹೇಳಿ, ಜಾಸ್ತಿ ಆಯಿತಾ ಅಲ್ಲ ಹೇಗೆ ಅಂತ ಹೇಳಿ. ಮಾತ್ರ ಕ್ವಾಲಿಟಿ ಅಂತ ಉಂಟಲ್ಲ, ತುಂಬಾ ಒಳ್ಳೆ ಉಂಟು ನೋಡಿ. ಫುಲ್ಲು ಇದು ಸ್ಟೀಲ್ ಉಂಟು ಇದರೊಳಗೆ, ಈ ರೀತಿ ನೋಡಿ, ಈ ಥರ ಉಂಟು. ಆದರೂ ಕೂಡ ಮಡಚಿ ಕೂಡ ಇಡ್ಬೋದು, ಬೇಡ ಅಂದರೆ ಇದನ್ನು ಮಡಚಿ ಕೂಡ ಇಡ್ಬೋದು. ಬಟ್ಟೆ ಇಡುವಾಗ ಮಾತ್ರ ನಾವು ಇದನ್ನು ಹೀಗೆ ಬಾಕ್ಸ್ ಥರ ಮಾಡಿ ಬಟ್ಟೆಯನ್ನು ಇಟ್ಟರೆ ಆಯಿತು. ನೋಡಿ, ಈ ಥರ ಒಳ್ಳೆ ಉಂಟು ಐಟಮ್, ಒಳ್ಳೆ ಉಂಟು ಮಾತ್ರ. ಆದರೆ ಇದಕ್ಕೆ 350 ಜಾಸ್ತಿ ಆಯಿತು ಮಾತ್ರ. ನೋಡಿ, ಕೈಯೆಲ್ಲ ಹಿಡಿಲಿಕ್ಕೆ ಕ್ವಾಲಿಟಿ ಅಂತೂ ಸೂಪರ್, ನೋಡಲಿಕ್ಕೂ ಕೂಡ ಚಂದ ಉಂಟು ನೋಡಿ. ನೀಟಾಗಿರ್ಬೋದು ಈ ರೀತಿ ಎಲ್ಲ ಬಟ್ಟೆಯನ್ನಿಟ್ಟು ಕಬಾಟ ಒಳಗೆ ಇಟ್ಟರೆ ನೀಟಾಗಿರ್ಬೋದು. ನೋಡುವ, ಕೊಡಲಿಕ್ಕೆ ಮನಸ್ಸು ಕೂಡ ಆಗೋದಿಲ್ಲ, ಆದರೂ ಕೂಡ ಒಂದು ಸಿಕ್ಕಿದ್ದು ವೇಸ್ಟ್ ಅಂತೇಳಿ ಆಗ್ತದೆ ನನಗೆ. ನಾವು ಉಪ್ಪಳಕ್ಕೆ ಹೋಗ್ತಾ ಇದ್ದೀವಿ. ಮಕ್ಕಳಿಗೆ ಗೊತ್ತಿಲ್ಲ ಇಲ್ಲಿಗೆ ಹೋಗೋದಂತೇಳಿ, ಸರ್ಪ್ರೈಸ್. ಮತ್ತು ಖುಷಿ ಆಗ್ಬೋದು, ಇವತ್ತು ರಜೆ ಉಂಟಲ್ಲ, ಹಾಗೆ ಹೋಗುವ. ಹಾಗೆ ನಾನು ಮಕ್ಕಳಿಗೆ ಸರ್ಪ್ರೈಸ್ ಮಾಡಿ ನಮ್ಮ ಸಿಟಿಯಲ್ಲಿರುವ ಹೋಟೆಲ್ಗೆ ಕರ್ಕೊಂಡು ಬಂದೆ. ತುಂಬ ದಿವಸ ಆಯಿತು ಮಕ್ಕಳನ್ನು ಹೋಟೆಲ್ಗೆ ಕರ್ಕೊಂಡು ಹೋಗದೆ. ಹಾಗೆ ಅವರಿಗೆ ಕೂಡ ಇವಾಗ ರಜೆ ಎಲ್ಲ ಉಂಟಲ್ಲ, ಸ್ವಲ್ಪ ಖುಷಿಯಾಗಲಿ ಅಂತ ಹೇಳಿ ಇವಾಗ ಸಂಜೆ ಹೊತ್ತಲ್ಲಿ ಕರ್ಕೊಂಡು ಬಂದಿದ್ದೇನೆ. ಇದು ನಮ್ಮ ಸಿಟಿಯಲ್ಲಿರುವ ಫೇಮಸ್ ಆದಂಥ ಹೋಟೆಲು. ಹಾಗೆಯೇ ಇವಾಗ ನಾವು ಹೋಟೆಲ್ ಹತ್ತಿರ ಬಂದಿದ್ದೇವೆ ನೋಡಿ. Hotel Tribhuvan deluxe, non veg ಮತ್ತು ವೆಜ್ ಎಲ್ಲ ಉಂಟು ಇಲ್ಲಿ. ಹಾಗೆಯೇ ಇಲ್ಲಿ ಫಾಸ್ಟ್ ಫುಡ್ ಅಂತೂ ತುಂಬಾ ಟೇಸ್ಟಿಯಾಗಿರ್ತದೆ. ಹಾಗೆಯೇ ನಾವಿವಾಗ ಕುಳಿತಿದ್ದೇವೆ, ಮಕ್ಕಳಿಗೆ ಇವಾಗ ಖುಷಿಯಾಗಿದೆ. ಹಾಗೆ ಇವಾಗ ಆರ್ಡ್ರೆಲ್ಲ ಮಾಡಿದ್ದೇವೆ. ನಾನು ಮತ್ತು ನನ್ನ ಮಗ ಫ್ರೈಡ್ ರೈಸ್, ಹಾಗೆ ಮಗಳು ನಾನು ಮತ್ತು ಬಟರ್ ಚಿಕನ್ ಆರ್ಡ್ರ್ ಮಾಡಿದ್ದಾಳೆ, ಅದು ಬರಲಿಲ್ಲ. ನಮ್ಮದು ಬೇಗ ಬಂತು. ಹಾಗೆ ನಾವು ಅವಳ ಹತ್ರ ಹೇಳ್ತಾ ಇದ್ದದ್ದು, ನಮ್ಮದು ಬಂತು ನಿನ್ನದು ಬರಲಿಲ್ಲ ಅಂತೇಳಿ. ಹಾಗೆ ಮಗ ಇವಾಗ ಪ್ಲೇಟಿಗೆ ಹಾಕಿದ್ದಾನೆ. ಇವಾಗ ನೋಡಿ, ಇದು ಹಾಫ್ ಆದರೂ ಕೂಡ ಕ್ವಾಂಟಿಟಿ ಅಂತೂ ತುಂಬಾ ಜಾಸ್ತಿ ಉಂಟು ಇಲ್ಲಿ. ಹಾಗೆ ಪ್ರೈಸ್ ಕೂಡ ಹಾಗೆ ಇಲ್ಲಿ ಸ್ವಲ್ಪ ಕಮ್ಮಿ. ನಮಗಂತೂ ಒಳ್ಳೆ ಆಗ್ತದೆ ಈ ಹೋಟೆಲ್ಗೆ ಬರಲಿಕ್ಕೆ. ನಾವು ಬರ್ತೇವೆ ಅಂದರೆ ಯಾವಾಗಲಲ್ಲ, ಒಂದು ತಿಂಗಳಿಗೊಮ್ಮೆ ಹಾಗೆಲ್ಲ ಬರ್ತೇವೆ ತಿನ್ನಲಿಕ್ಕೆ. ಇವಾಗ ಮಗ ನೋಡಿ, ಅವನಿಗೆ ಸಾಸ್ ಅಂದರೆ ತುಂಬ ಇಷ್ಟ, ಅದನ್ನೇ ಹಾಕಿ ತಿನ್ನೋದು. ಎಷ್ಟು ಜೋರು ಮಾಡಿದರೂ ಅವನು ಅದನ್ನೇ ಹಾಕಿ ತಿನ್ನೋದು. ಹಾಗೆ ಲಾಸ್ಟಿಗೆ ಇಲ್ಲಿ ಮಗಳ ಬಟರ್ ನಾನ್ ಕೂಡ ಬಂತು ನೋಡಿ. ಅದಕ್ಕೆ ಬಟರ್ ಚಿಕನ್ ಕೂಡ ತರಿಸಿದ್ವಿ ನೋಡಿ. ಕ್ವಾಂಟಿಟಿ ಅಂತೂ ತುಂಬಾ ಜಾಸ್ತಿ ಉಂಟು, ಇದರಲ್ಲಿ ಸ್ವಲ್ಪ ಉಳಿಯಿತು. ಹಾಗೆಯೇ ನಾವು ಜ್ಯೂಸ್ ಕೂಡ ತರಿಸಿದ್ವಿ. ಇವತ್ತಿನ ವಿಡಿಯೋವನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಎಲ್ಲರಿಗೂ ಬಾಯ್.